ಸ್ನೇಹಿತರೆ ನಮಸ್ಕಾರ. ಪದಗಳ ಮೂಲಕ ಅಕ್ಷರ ಕ್ರಾಂತಿಯನ್ನು ಮಾಡಿದಂತಹ ಪದ್ಮವಿಭೂಷಣ, ಹಿರಿಯ ಸಾಹಿತಿ, ಪರ್ವದಂತಹ ದೈತ್ಯ ಪ್ರತಿಭೆ SL ಭೈರಪ್ಪನವರು ಕಾಲವಾಗಿದ್ದಾರೆ. ಪಂಚಭೂತಗಳಲ್ಲಿ ಲೀನವಾಗಿದ್ದಾರೆ. ಸಾಕಷ್ಟು ಕಾದಂಬರಿಗಳನ್ನು ನಮಗೆ ಕೊಡುಗೆಯಾಗಿ ನೀಡಿರುವಂತಹ ಈ ಸಾಧನೆಯನ್ನು ಮಾಡಿದಂತಹ ಸಾಹಿತಿ SL ಭೈರಪ್ಪನವರ ಕೊನೆಯ ಕ್ಷಣಗಳು ಅತ್ಯಂತ ನೋವಿನಿಂದ ಕೂಡಿತ್ತು ಅನ್ನೋದು ದುರಂತ. ಹಿರಿಯ ಸಾಹಿತಿಯಾಗಿದ್ದಂಥ SL ಭೈರಪ್ಪನವರು ತಮ್ಮ ಅಂತ್ಯ ಸಂಸ್ಕಾರ ಹೀಗೆ ನಡಿಬೇಕು, ಇವರ ಕೈಯಲ್ಲೇ ನಡಿಬೇಕು ಅಂತ ಹೇಳ್ಬಿಟ್ಟು ಒಂದು ವಿಲ್ಲನ್ನು ಬರೆದಿಟ್ಟಿರುವಂಥ ವಿಚಾರ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದೇ ಕಾರಣಕ್ಕೆ ಅವರ ಹೆತ್ತ ಮಕ್ಕಳು ಈ ಅಂತ್ಯ ಸಂಸ್ಕಾರವನ್ನು ನಡೆಸದೆ ಅವರ ಸಾಕು ಮಗಳು ಈ ಅಂತ್ಯ ಸಂಸ್ಕಾರವನ್ನು ನಡೆಸಿದ್ರು. ಮಾನಸ ಪುತ್ರಿಯೇ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಲ್ನಲ್ಲಿ ಬರೆದಿಟ್ಟಿದ್ರು. ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಿದ್ದಾವೆ. ಭೈರಪ್ಪನವರ ಸಾವಿನ ನಂತರನೂ ಕೂಡ ಈ ಹಠಸಾಧನೆಯ ಬಗ್ಗೆ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಭೈರಪ್ಪನವರು ಹಠವಾದಿ, ಯಾವ ಮಟ್ಟಿನ ಹಠವಾದಿ ಅನ್ನೋದಕ್ಕೆ ಈ ವಿಲ್ಲೇ ಸಾಕ್ಷಿ. ಹಾಗಾದರೆ ಈ ವಿಲ್ನ ರಹಸ್ಯ ಏನು? ಮಾನಸ ಪುತ್ರಿ ಸಹನ ಬಗ್ಗೆ ನಿಮಗೆ ಏನು ಗೊತ್ತಿದೆ? ಈಗ ಕಾಲವಾಗಿರುವಂಥ SL ಭೈರಪ್ಪನವರ ಆಸ್ತಿ ಪಾಸ್ತಿಗಳು ಯಾರ ಪಾಲಾಗಲಿದೆ? ಕೊನೆಯ ದಿನಗಳನ್ನು ಹಿರಿಯ ಪತ್ರಕರ್ತರಾದಂಥ ವಿಶ್ವೇಶ್ವರ ಭಟ್ ಅವರ ಮನೆಯಲ್ಲಿ ಕಳೆದಿದ್ದು ಯಾಕೆ? ಜೊತೆಗೆ ಮಕ್ಕಳ ಬಗ್ಗೆ SL ಭೈರಪ್ಪನವ್ರಿಗೆ ಇದ್ದಂಥ ಭಾವನೆ ಏನು? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, SL ಭೈರಪ್ಪನವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕನ್ನಡ ಸಾಹಿತ್ಯ ಲೋಕದ ಅದೊಂದು ಅತ್ಯಮೂಲ್ಯ ರತ್ನ ಅಂತಲೇ ಹೇಳ್ಬೋದು. ಯಾರು? SL ಭೈರಪ್ಪನವರು. SL ಭೈರಪ್ಪನವರು ಕೊಟ್ಟಿರುವಂಥ ಒಂದೊಂದು ಕಾದಂಬರಿಗಳು, ಒಂದೊಂದು ಪುಸ್ತಕಗಳು ಕೂಡ ಮುತ್ತುಗಳು. ಪರ್ವ ಆಗಿರ್ಬೋದು, ಆವರಣ ಆಗಿರ್ಬೋದು, ಗೃಹಭಂಗ ಆಗಿರ್ಬೋದು, ವಂಶವೃಕ್ಷ ಆಗಿರ್ಬೋದು, ನಾಯಿ ನೆರಳಾಗಿರ್ಬೋದು, ಮಾಂದ್ರ ಆಗಿರ್ಬೋದು, ಧಾತು ಆಗಿರ್ಬೋದು. ಈ ಪುಸ್ತಕಗಳನ್ನು ನೀವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಮರೆತರೂ ಕೂಡ ಅದರಲ್ಲಿರುವಂಥ ಪದಗಳನ್ನು ಕೂಡ ಅಥವಾ ಅದರಲ್ಲಿರುವಂಥ ಸಾರಗಳನ್ನು ನಾವು ನೀವು ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಅಕ್ಷರ ಕ್ರಾಂತಿಯನ್ನು ಮಾಡಿದಂತಹ ಒಬ್ಬ ದೈತ್ಯ ಸಾಧನೆಗಾರ ಈ SL Bhyrappa. SL ಭೈರಪ್ಪನವರು ಕಾಲವಾದ ಬಳಿಕ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆಗಳು ನಡೀತಿದ್ದಾವೆ. ಅದರಲ್ಲಿ ಒಂದು SL ಭೈರಪ್ಪನವರ ವಿಲ್ನ ಬಗ್ಗೆ. ಹೌದು, SL ಭೈರಪ್ಪನವರ ಕುಟುಂಬ ಅತ್ಯಂತ ವಿಶೇಷವಾದಂಥ ಕುಟುಂಬ. SL ಭೈರಪ್ಪನವರು ತುಮಕೂರು ಮೂಲದ ಸರಸ್ವತಿ ಅನ್ನೋರನ್ನ ಮದುವೆ ಆಗಿದ್ರು. ಈ ದಂಪತಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅವರಲ್ಲಿ ಮೊದಲನೇ ಮಗ ರವಿಶಂಕರ್ ಲಂಡನ್ನಲ್ಲಿ ಸೆಟ್ಲಾಗಿದ್ದು ಬ್ಯಾಂಕ್ನಲ್ಲಿ ಕೆಲಸವನ್ನು ಮಾಡ್ತಿದ್ರು. ಇವರಿಗೆ ಮದುವೆ ಆಗಿದ್ದು ಒಂದು ಹೆಣ್ಣು ಮಗು ಮತ್ತು ಒಂದು ಗಂಡು ಮಗು ಇದೆ. ಎರಡನೇ ಮಗ ಉದಯಶಂಕರ್ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಕಂಪನಿಯ ಮಾರ್ಕೆಟಿಂಗ್ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಿದ್ರು. ಇವರಿಗೂ ಕೂಡ ಮದುವೆ ಆಗಿದೆ. ಓರ್ವ ಗಂಡು ಮಗ, ಇಬ್ಬರು ಟ್ವಿನ್ಸ್ ಹೆಣ್ಣು ಮಕ್ಕಳಿದ್ದಾರೆ. ಅಂದರೆ SL ಭೈರಪ್ಪನವ್ರಿಗೆ ಒಟ್ಟು 5 ಜನ ಮೊಮ್ಮಕ್ಕಳು. ಆದರೆ SL ಭೈರಪ್ಪನವರ ಒಂದು ವಿಲ್ ಇದೆಯಲ್ಲ, ಇದು ಇಡೀ ಈ SL ಭೈರಪ್ಪನವರ ಕಾಲದ ನಂತರ ದೊಡ್ಡ ಚರ್ಚೆಯ ಕೇಂದ್ರ ಬಿಂದು ಆಗಿತ್ತು.
ಯಾಕಂತ ಹೇಳಿದ್ರೆ ಈ SL ಭೈರಪ್ಪನವರು ವಿಲ್ಲನ್ನು ಮಾಡಿಸಿದ್ದು ಎನ್ನಲಾದಂತಹ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿತ್ತು. ಅದರಲ್ಲೂ ಕೂಡ ಇದು ಆ ವಿಲ್ಲಲ್ಲಿ ಉಲ್ಲೇಖ ಮಾಡಿರುವಂಥ ವಿಚಾರ ಇತ್ತಲ್ಲ, ಅದು ಭಾರಿ ಸಂಚಲನಾತ್ಮಕವಾಗಿತ್ತು. ಯಾಕಂತ ಹೇಳಿದ್ರೆ ಅವರ ಅಪ್ಪಟ ಅಭಿಮಾನಿ ಈ ವಿಲ್ಲನ್ನು ಬಹಿರಂಗಪಡಿಸ್ತಾರೆ. ಈ ವಿಲ್ನಲ್ಲಿ ಭೈರಪ್ಪನವರು ಹಲವು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನನ್ನ ಮಕ್ಕಳಾದಂತಹ SP Ravishankar ಮತ್ತು ಉದಯಶಂಕರ್ ನನ್ನ ಅಂತ್ಯಕ್ರಿಯೆಯನ್ನು ನೆರವೇರಿಸಬಾರದು. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಕೂಡ ಅಂತಿಮ ಸಂಸ್ಕಾರವನ್ನು ನೆರವೇರಿಸ್ತಿದ್ದಾರೆ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ನನ್ನನ್ನು ತುಂಬ ಕಾಳಜಿಯಿಂದ ಮತ್ತು ಯೋಗಕ್ಷೇಮವನ್ನು, ನನ್ನ ಬಗ್ಗೆ ಯೋಗಕ್ಷೇಮವನ್ನು ವಿಚಾರಿಸಿದಂಥ, ನನ್ನ ಮಗಳಾಗಿ ಕಾಳಜಿಯನ್ನು ವಹಿಸ್ತಿರುವಂತಹ, ನನ್ನ ಸೂಚನೆಯ ಮೇರೆಗೆ ಸಾಹಿತ್ಯ ಕೃಷಿಯಲ್ಲಿ ತೊಡಗಿರುವಂತಹ ಸಹನಾ ವಿಜಯಕುಮಾರ್ ಅವರೇ ನನ್ನ ಅಂತ್ಯಕ್ರಿಯೆಯನ್ನು ನೆರವೇರಿಸಬೇಕು ಅಂತ ಹೇಳ್ಬಿಟ್ಟು ವಿಲ್ನಲ್ಲಿ ಬರೆದಿದ್ರು. ಅಷ್ಟು ಮಾತ್ರವಲ್ಲ, ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ನನ್ನ ಅಂತಿಮ ಸಂಸ್ಕಾರ ನಡೆಯಬೇಕು. ಜೊತೆಗೆ ಹುಟ್ಟೂರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೆ ಶಿವಾರ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನಡೆಯಬೇಕು ಅಂತ ಹೇಳ್ಬಿಟ್ಟು ಬರೆಸಿದ್ರು. ಜೊತೆಗೆ ನನ್ನ ಮಗ ಉದಯಶಂಕರ್ಗೆ ಕೊಡಬೇಕು ಅಂತೇಳಿ ಹೇಳಿರುವಂಥ 50 ಲಕ್ಷ ರೂಪಾಯಿಯನ್ನು ಕೊಡಬಾರ್ದು ಅಂತಲೂ ಕೂಡ ವಿಲ್ನಲ್ಲಿ ಉಲ್ಲೇಖವಾಗಿದೆ ಅನ್ನುವಂಥದ್ದು ವೆರಿ ಸರ್ಪ್ರೈಸಿಂಗ್. ಇನ್ನು ಯಾರು ಈ ಸಹನಾ ವಿಜಯಕುಮಾರ್? ವಿಲ್ನಲ್ಲಿರುವಂತೆ ಸಹನಾ ವಿಜಯಕುಮಾರ್ ಅವರು ಕೂಡ ಮಗಳ ರೀತಿಯಲ್ಲಿ ಭೈರಪ್ಪನವರ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾದರು. ಭೈರಪ್ಪನವರು ಮಾನಸ ಪುತ್ರಿಯಾದಂತಹ ಸಹನಾ ವಿಜಯಕುಮಾರ್ ಅವರು ಬೆಂಗಳೂರು ಮೂಲದವರು. 46 ವರ್ಷದ ಈ ಸಹನಾ ಅವರ ಪತಿಯ ಹೆಸರು ಸುದರ್ಶನ್ ಅಂತೆ. IT ಕ್ಷೇತ್ರದಲ್ಲಿ ಸಹನಾ ಅವರು ಕೆಲಸವನ್ನು ಮಾಡ್ತಾ ಸಾಹಿತ್ಯದಲ್ಲಿ ತುಂಬ ಆಸಕ್ತಿಯನ್ನು ಬೆಳೆಸಿಕೊಂಡಿದ್ರು. ಇವರ ಈ SL ಭೈರಪ್ಪನವರ ಅಪ್ಪಟ ಅಭಿಮಾನಿ, ಜೊತೆಗೆ ಇವರ ಆಜ್ಞೆಯಂತೆ ಸಾಹಿತ್ಯ ಲೋಕದಲ್ಲೂ ಕೂಡ ತೊಡಗಿಸಿಕೊಂಡಿದ್ರು. ಕನ್ನಡಪ್ರಭ ಪತ್ರಿಕೆಗೆ ಅಂಕಣಗಳನ್ನು ಬರೀತಿದ್ದಂತಹ ಸಹನಾ ಭೈರಪ್ಪ ಅವರ ಪುಸ್ತಕಗಳಲ್ಲಿ ಬರುವಂತಹ ಮಹಿಳಾ ಪಾತ್ರಗಳನ್ನು ಉಲ್ಲೇಖಿಸುತ್ತಿದ್ದರು. 2015ರ ಮಾರ್ಚ್ನಲ್ಲಿ ಕಾರ್ಕಳದಲ್ಲಿ SL ಭೈರಪ್ಪನವರಿಗೆ ಅಭಿನಂದನಾ ಸಮಾರಂಭ ಇತ್ತು. ಈ ಕಾರ್ಯಕ್ರಮಕ್ಕೆ ಹೋಗಿದ್ದಂಥ ಸಹನಾ ಮೊದಲ ಬಾರಿಗೆ SL ಭೈರಪ್ಪನವರನ್ನ ಭೇಟಿ ಮಾಡಿದ್ರು. ಅಲ್ಲಿಂದ ಇಬ್ಬರ ನಡುವೆ ಪರಿಚಯ ಬೆಳೀತು. ಎಷ್ಟರ ಮಟ್ಟಿಗೆ ಅಂದರೆ SL Bhyrappa ಸಹನರನ್ನ ಮಗಳಂತೆ ನೋಡ್ತಿದ್ರು. ಸಹನಾ ಕೂಡ ಕೃತಿಗಳನ್ನು ಬರೆಯೋಕೆ ಶುರು ಮಾಡಿದ್ರು. ಆ ಕೃತಿಗಳಲ್ಲಿ ತಪ್ಪುಗಳನ್ನು SL ಭೈರಪ್ಪನವರು ಗುರುತಿಸ್ತಿದ್ರು. ಅದಕ್ಕೆ ತಕ್ಕಂತೆ ಸಹನಾ ತಪ್ಪುಗಳನ್ನು ತಿದ್ದಿಕೊಳ್ತಾ ಹೊಸದಾಗಿ ಪುಸ್ತಕಗಳನ್ನು ಬರೀತಿದ್ರು. ಹೀಗೆ ಕಳೆದಂತಹ ವರ್ಷಗಳಿಂದ SL ಭೈರಪ್ಪನವರ ಜೊತೆಗೆ ಮಗಳ ರೀತಿಯಲ್ಲಿ ಸಹನಾ ವಿಜಯಕುಮಾರ್ ಆತ್ಮೀಯರಾಗಿದ್ದರು, ಕಾಳಜಿಯನ್ನು ವಹಿಸ್ತಿದ್ರು, ಪಾಲನೆ ಪೋಷಣೆ ಎಲ್ಲವನ್ನು ಕೂಡ ನೋಡ್ಕೊಳ್ತಾ ಇದ್ರು. 8 ತಿಂಗಳ ಹಿಂದೆ ಮನೆ ಬಿಟ್ಟು SL ಭೈರಪ್ಪನವರು ಮತ್ತು ಅವರ ಪತ್ನಿ ಮೈಸೂರಿನ ಮನೆಯಲ್ಲಿ ವಾಸವಾಗಿದ್ದರು. ಆದರೆ 8 ತಿಂಗಳ ಹಿಂದೆ ವಿವಿಧ ಕಾರಣಗಳಿಂದ SL Bhyrappa ಆ ಮನೆಯಿಂದ ಹೊರಬಂದು ತಮ್ಮ ಶಿಷ್ಯರಂತೆ ಇದ್ದಂತಹ ಪತ್ರಕರ್ತ ವಿಶ್ವೇಶ್ವರ ಭಟ್ ಅವರ ಮನೆಯಲ್ಲಿ ಇದ್ದರು.
ರಾಜಾಜಿನಗರದ ವಿಶ್ವೇಶ್ವರ ಭಟ್ರ ಮನೆಯಲ್ಲಿ ಹಲವು ದಿನ ಇದ್ರು. ನಂತರ ಭೈರಪ್ಪನವರು ಖಾಸಗಿತನಕ್ಕೆ ಧಕ್ಕೆ ಆಗಬಾರ್ದು ಅಂತ ಹೇಳ್ಬಿಟ್ಟು ತಮ್ಮದೇ ಒಂದು ಫ್ಲಾಟನ್ನು ಬಿಟ್ಟುಕೊಟ್ರು ವಿಶ್ವೇಶ್ವರ ಭಟ್ರು. ಅಂದರೆ ಅವರಿಗೆ ನನ್ನಿಂದ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಇವರ ಖಾಸಗಿ ಫ್ಲಾಟ್ ಒಂದನ್ನು ವಿಶ್ವೇಶ್ವರ ಭಟ್ರು SL ಭೈರಪ್ಪನವ್ರಿಗೆ ಬಿಟ್ಟುಕೊಡ್ತಾರೆ. ಇದಾದ ಮೇಲೆ ಆ ಫ್ಲಾಟ್ನಲ್ಲೇ ವಾಸವಾಗಿದ್ದಂತಹ ಭೈರಪ್ಪನವ್ರಿಗೆ ಊಟ ತಿಂಡಿ ಅಂತ ಹೇಳ್ಬಿಟ್ಟು ವಿಶ್ವೇಶ್ವರ ಭಟ್ರು ಅವರ ಮನೆಗೆ ಬರ್ತಿದ್ರು. ವಿಶ್ವೇಶ್ವರ ಭಟ್ರು ಕೂಡ ಭೈರಪ್ಪನವರ ಜೊತೆಗೆ ತುಂಬ ಆತ್ಮೀಯವಾಗಿದ್ರು. ವಿಶ್ವೇಶ್ವರ ಭಟ್ರು ಮೊದಲಿನಿಂದನೂ ಕೂಡ ಭೈರಪ್ಪ ಪುಸ್ತಕಗಳನ್ನು ಓದಿಕೊಂಡು ಬಂದವರು. ನಂತರ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಲವಾರು ವರ್ಷಗಳಿಂದ ವಾರಕ್ಕೊಮ್ಮೆ ಭೈರಪ್ಪ ಅವರಿಗೆ ಕರೆ ಮಾಡಿ ಮಾತನಾಡಿಕೊಂಡು ಬಂದಿದ್ರು ವಿಶ್ವೇಶ್ವರ ಭಟ್ರು. ಈ ಆತ್ಮೀಯತೆಯ ಕಾರಣದಿಂದನೇ ಭೈರಪ್ಪ ವಿಶ್ವೇಶ್ವರ ಭಟ್ ಅವರ ಮನೆಗೆ ಬಂದಿದ್ರು. 8 ತಿಂಗಳುಗಳ ಕಾಲ ಜೊತೆಗಿದ್ರು. ಕೊನೆಗೆ ಆಸ್ಪತ್ರೆಯಲ್ಲೂ ಕೂಡ ಇದ್ದು ಎಲ್ಲವನ್ನೂ ಕೂಡ ನೋಡಿಕೊಂಡವರು ಇದೇ ವಿಶ್ವೇಶ್ವರ ಭಟ್. ಇನ್ನು ಟ್ರಸ್ಟ್ ಸ್ಥಾಪನೆ ವಿಚಾರಕ್ಕೆ ಗಲಾಟೆಯಾಗಿ ಮನೆಯಿಂದ ಹೊರಬಂದಿದ್ರು SL Bhyrappa ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಗೊತ್ತಿರದಂಥ ವಿಚಾರ. ವಿಶ್ವೇಶ್ವರ ಭಟ್ ಮತ್ತು ಮಾನಸಪುತ್ರಿ ಸಹನ ವಿಜಯಕುಮಾರ್ ಬಳಿ ಒಂದು ವಿಶೇಷವಾದಂತಹ ಒಂದು ಬೇಡಿಕೆಯನ್ನ ಇಟ್ಟಿದ್ರು. ಏನು ಆ ವಿಶೇಷವಾದಂಥ ಆಸೆ ಏನು ಅಂತ ಹೇಳಿದ್ರೆ, ನಾನು ಬಾಲ್ಯದಲ್ಲೇ ಅನುಭವಿಸಿದಂಥ ಕಷ್ಟ ಬೇರೆ ಮಕ್ಕಳಿಗೆ ಆಗಬಾರ್ದು, ಒಂದು ಟ್ರಸ್ಟನ್ನು ಸ್ಥಾಪಿಸಬೇಕು, ನಾನು ಗಳಿಸಿದ್ನೆಲ್ಲ ಆ ಟ್ರಸ್ಟ್ ಮೂಲಕ ಒಳ್ಳೆಯ ಕಾರ್ಯಗಳಿಗೆ ಬಳಕೆಯನ್ನು ಮಾಡಬೇಕು ಅಂತೇಳಿ ಹೇಳಿದರು. ಮಾರ್ಚ್ ತಿಂಗಳಿನಿಂದ ಹಠ ಮಾಡಿ ಕೊನೆಗೂ ಕೂಡ ಜೂನ್ ತಿಂಗಳಿನಲ್ಲಿ ಹಿಡಿದಂತಹ ಕಾರ್ಯವನ್ನು ಸಾಧಿಸೇ ಬಿಟ್ಟಿದ್ರು. ಟ್ರಸ್ಟ್ ರಿಜಿಸ್ಟರ್ ಕೂಡ ಆಗಿತ್ತು. ಈ ನಡುವೆ ಮೈಸೂರಿನಲ್ಲಿದ್ದಂತಹ ಭೈರಪ್ಪನವರ ಪತ್ನಿ ಮತ್ತು ಮಕ್ಕಳು ಕೋರ್ಟ್ ಮೆಟ್ಟಿಲನ್ನೇ ಏರಿದರು. ಭೈರಪ್ಪಗೆ ಬುದ್ಧಿ ಹೋಗಿದೆ, ಬುದ್ಧಿಮತ್ತೆ ಇಲ್ಲ, ನೆನಪಿನ ಶಕ್ತಿ ಕುಂಠಿತವಾಗ್ತಿದೆ, ಅವರನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿ ನಮಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಆದರೆ SL Bhyrappa ಕೋರ್ಟಿಗೆ ಹೋಗಿ ತಮ್ಮ ಕುಟುಂಬಸ್ಥರಿಗೆ ಉತ್ತರವನ್ನು ಕೊಟ್ಟಿದ್ರು. ಬುದ್ಧಿಮತ್ತೆ ಮತ್ತು ನೆನಪಿನ ಶಕ್ತಿ ಎಲ್ಲವೂ ಕೂಡ ಸರಿ ಇದೆ ಅಂತೇಳಿ ಹೇಳಿದರು. ಜೊತೆಗೆ ಇವೆಲ್ಲ ಆದ ಮೇಲೆ ತಾವು 2022 ಮತ್ತು 25 ಜನವರಿಯಲ್ಲಿ ಮಾಡಿದಂಥ ವಿಲ್ಗೆ ಜೂನ್ ಅಂತ್ಯದಲ್ಲಿ ತಿದ್ದುಪಡಿಯನ್ನು ಮಾಡಿಸಿದ್ದಾರೆ. ಆ ಹೊಸ ವಿಲ್ಲೇ ಈಗ ವೈರಲ್ ಆಗಿರುವಂತಹ ವಿಲ್. ಹಾಗಾದರೆ SL ಭೈರಪ್ಪನವರು ಟ್ರಸ್ಟ್ ಮಾಡಿ ಆಸ್ತಿಯನ್ನೆಲ್ಲ ಬಡ ಮಕ್ಕಳಿಗೆ ಬಳಸೋಕೆ ಹೊರಟಿದ್ರ? ಈ ವಿಚಾರಕ್ಕೆ ಪತ್ನಿ ಮತ್ತು ಮಕ್ಕಳು ವಿರೋಧವನ್ನು ವ್ಯಕ್ತಪಡಿಸಿದ್ರ? ಇದೇ ಕಾರಣಕ್ಕೆ ಭೈರಪ್ಪನವರು ಕುಟುಂಬಸ್ಥರ ಜೊತೆಗೆ ಜಗಳವನ್ನು ಮಾಡಿಕೊಂಡು ಮನೆಯನ್ನು ಬಿಟ್ಟಿದ್ರ ಅನ್ನುವಂತಹ ಅನುಮಾನ ಕೂಡ ಮೂಡಿದೆ. ಇನ್ನು ಹಿರಿಯ ಸಾಹಿತಿ SL ಭೈರಪ್ಪನವರ ವಿಲ್ ರಹಸ್ಯ ಈಗ ಒಂದಷ್ಟು ವಿಚಾರಗಳ ಬಗ್ಗೆ ಸಂಚಲನವನ್ನು ಸೃಷ್ಟಿಸಿರೋದಂತೂ ಸತ್ಯ. ಜೊತೆಗೆ ಈ ಸಂದರ್ಭದಲ್ಲಿ ಈ ಬಗ್ಗೆ ನಿಮಗೆ ಹೇಳ್ತಿರೋದಕ್ಕೆ ಒಂದಷ್ಟು ಜನರಿಗೆ ಇಲ್ಲ, ಈಗ ನೀವು ಹೇಳಬಾರ್ದಾಗಿತ್ತು ಅಂತನೂ ಕೂಡ ಅನ್ನಿಸ್ಬೋದು. ಇಲ್ಲ, ಖಂಡಿತವಾಗ್ಲೂ ಈಗ ಈ ವಿಚಾರವನ್ನು ಹೇಳಲೇಬೇಕು. ಈಗಲೂ ಕೂಡ ಈ ವಿಚಾರವನ್ನ ಜಗತ್ತಿಗೆ ಹೇಳದೇ ಇದ್ರೆ ತಪ್ಪಾಗುತ್ತೆ. SL ಭೈರಪ್ಪನವರ ಒಂದು ಆ ದೂರದೃಷ್ಟಿತ್ವ ಮತ್ತು ಜನಪರ ಕಾಳಜಿ, ಜೊತೆಗೆ ಆ ಸಾಹಿತಿಗಿದ್ದಂತಹ ಸಾಮಾನ್ಯ ಈ ಸಮಾಜದ ಬಗ್ಗಿನ ಕಾಳಜಿ, ಇವೆಲ್ಲದೂ ಕೂಡ ಗೊತ್ತಾಗಲೇಬೇಕು. ಕುಟುಂಬ, ಮಕ್ಕಳು, ಹೆಂಡತಿ ಇದೇ ಜೀವನ ಅಲ್ಲ, ಇದನ್ನು ಮೀರಿದಂಥ ಒಂದು ಜೀವನ ಇದೆ ಅನ್ನೋದು ನಮಗೆ ನಿಮಗೆ ನೀತಿ ಪಾಠವಾಗಬೇಕು. SL ಭೈರಪ್ಪನವರು ಹೋಗುವಂಥ ಸಂದರ್ಭದಲ್ಲೂ ಕೂಡ ಒಂದು ಸುಂದರವಾದಂಥ ಪಾಠವನ್ನೇ ನಮ್ಮೆಲ್ಲರಿಗೂ ಕೂಡ ಮಾಡಿ ಹೋಗಿದ್ದಾರೆ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಈ ಎಲ್ಲ ಒಳ್ಳೆಯ ಕಾರ್ಯಗಳೇ SL ಭೈರಪ್ಪನವರನ್ನ ಯಾವತ್ತಿಗೂ ಕೂಡ ಶಾಶ್ವತವಾಗಿ ನಮ್ಮ ನಡುವೆ ಇರುವಂತೆ ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಹೇಗೆ ಅವರ ಸಾಹಿತ್ಯ ಶಾಶ್ವತವೋ ಅವರ ಈ ಒಂದು ಗಟ್ಟಿ ನಿಲುವುಗಳು ಮತ್ತು ಆಲೋಚನೆಗಳು ಮತ್ತು ಅವರ ಬದುಕಿ ಬಂದಂತಹ ರೀತಿ, ಬದುಕ್ತಿದ್ದಂಥ ರೀತಿ ಪ್ರತಿಯೊಂದು ಕೂಡ ಆದರ್ಶ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ವಿಲ್ನ ಬಗ್ಗೆ ಕೇಳಿದ ಬಳಿಕ ನಿಮಗೆ ಅವರ ಬಗ್ಗೆ ಇನ್ನೆಷ್ಟು ಹೆಮ್ಮೆಯ ಭಾವನೆ ಬರ್ತಾ ಇದೆ? ಎಂತಹ ಗ್ರೇಟ್ ಮನುಷ್ಯ ಅಂತೇಳಿ ಅನಿಸದೆ ಇರಲಾರ್ದು ಅಲ್ವಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.